जोरदार तालियों से स्वागत करिए।
A four-year-old whose spontaneous innocence and expressive presence elevates the story.
ನವದೆಹಲಿಯ ವಿಜ್ಞಾನ ಭವನದಲ್ಲಿ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ವಿಜೇತರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು. ಶಾರುಖ್ ಖಾನ್, ರಾಣಿ ಮುಖರ್ಜಿ, ವಿಕ್ರಾಂತ್ ಮೆಸ್ಸಿ ಮುಂತಾದ ನಟರು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಗೆದ್ರು. ದಕ್ಷಿಣದ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರಿಗೆ ಅತ್ಯುನ್ನತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಜೊತೆಗೆ ಐವರು ಬಾಲ ಕಲಾವಿದರು ಕೂಡ ವಿಶೇಷವಾಗಿ ಗಮನ ಸೆಳೆದರು. ಬಾಲ ಕಲಾವಿದರಾದ ತ್ರಿಷಾ ಥೋಸರ್, ಶ್ರೀನಿವಾಸ್ ಪೋಕ್ಲೆ, ಭಾರ್ಗವ ಜಗ್ತಾಪ್, ಕಬೀರ್ ಖಂಡ್ರೆ ಹಾಗೆ ಸುಕೃತಿ ವೇಣಿ ಬಂಡ್ರೆಡ್ಡಿ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡ್ಕೊಂಡ್ರು. ಅವರಲ್ಲಿ ನಾಲ್ ಟೂ ಚಿತ್ರದಲ್ಲಿ ಚಿಮಿ ಪಾತ್ರವನ್ನ ಮಾಡಿದ ತ್ರಿಷಾ ಥೋಸರ್ ವೇದಿಕೆ ಮೇಲೆ ಬರ್ತಾ ಇದ್ದ ಹಾಗೆ ಅಲ್ಲಿದ್ದವರೆಲ್ಲ ಬೆರಗಾಗ್ಬಿಟ್ರು.
मराठी फिल्म नाल दो के लिए सर्वश्रेष्ठ बाल कलाकार का राष्ट्रीय फिल्म पुरस्कार प्राप्त करने के लिए मंच पर पधार रही हैं नन्ही त्रिशा विवेक थोसर। जोरदार तालियों से स्वागत करिए।
A four-year-old whose spontaneous innocence and expressive presence elevates the story.
Just ಆರನೇ ವಯಸ್ಸಲ್ಲಿ ಈ ಪ್ರಶಸ್ತಿಯನ್ನ ಗೆದ್ದಿದ್ದು ಇಡೀ ರಾಷ್ಟ್ರವೇ ಆಕೆಯತ್ತ ತಿರುಗಿ ನೋಡೋ ಹಾಗೆ ಮಾಡಿದೆ. ಈ ವಿಶೇಷ ಕ್ಷಣದ ಬಗ್ಗೆ ತ್ರಿಷಾ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ನನ್ನ ಜೀವನದಲ್ಲಿ ಬಹಳ ದೊಡ್ಡ ವಿಷಯ, ವಿಶೇಷ ಮತ್ತು ಮರೆಯಲಾಗದ ದಿನ. ನಾಲ್ ಟು ಚಿತ್ರದಲ್ಲಿನ ಚಿಮಿ ಪಾತ್ರಕ್ಕೆ ನನಗೆ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ತು. ಕೇವಲ ಆರನೇ ವರ್ಷಕ್ಕೆ ನಾನು ಇಷ್ಟು ದೊಡ್ಡ ಗೌರವವನ್ನ ಸ್ವೀಕರಿಸಿದಾಗ ಇಡೀ ಸಭಾಂಗಣ ಎದ್ದು ನಿಂತು ಚಪ್ಪಾಳೆ ತಡೆದು. ನನ್ನ ಹೆತ್ತವರು, ಅಜ್ಜಿ ಪರಸ್ಪರ ಅಪ್ಕೊಂಡು ಅಳ್ತಾ ಇದ್ರು. ನಾನು ನಿಖರವಾಗಿ ಏನ್ ಗಳಿಸಿದ್ದೀನಿ ಅಂತ ಇನ್ನೂ ಗೊತ್ತಾಗಿಲ್ಲ. ಈ ಪ್ರಶಸ್ತಿ ನನ್ನ ಮಹಾರಾಷ್ಟ್ರ ರಾಜ್ಯ ಹಾಗೆ ನನ್ನ ಇಡೀ ಕುಟುಂಬದ ಹೆಸರನ್ನ ಶ್ರೇಷ್ಠಗೊಳಿಸಿದೆ ಅನ್ನೋದು ಮಾತ್ರ ನನಗೆ ಗೊತ್ತಿದೆ. ನನ್ನ ತಾಯಿ ಹೇಳ್ತಾ ಇದ್ರು, ಕಳೆದ ಎಪ್ಪತ್ತು ವರ್ಷಗಳಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ನೀವು ಅತ್ಯಂತ ಕಿರಿಯ ಬಾಲ ಕಲಾವಿದೆ ಅಂತ ತಮ್ಮ ಪೋಸ್ಟ್ನ ಮೂಲಕ ತ್ರಿಷಾ ತನ್ನ ಭಾವನೆಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಯಶಸ್ಸಿಗೆ ನನ್ನ ಪೋಷಕರು, ನನ್ನ ಇಡೀ ಕುಟುಂಬ, ನನ್ನ ಚಿತ್ರದ ಇಡೀ ತಂಡ, ನನ್ನ ನಿರ್ದೇಶಕ ನಾಗರಾಜ್ ಮಂಜುಳೆ ಸರ್, ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ ನನ್ನ ಎಲ್ಲ ಜ್ಯೂರಿಗಳು ಹಾಗೆ ಚಿಮಿಗೆ ತುಂಬಾ ಪ್ರೀತಿ ನೀಡಿದ ನನ್ನ ಪ್ರೀತಿಯ ಪೋಷಕರು, ಪ್ರೇಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮೆಲ್ರಿಗೂ ನಾನು ಋಣಿಯಾಗಿದ್ದೀನಿ. ನಿಮ್ಮೆಲ್ಲರಿಗಾಗಿ ನಾನು ಇಂದು ಈ ಚಿಕ್ಕ ವಯಸ್ಸಿನಲ್ಲೇ ಇಲ್ಲಿಗೆ ತಲುಪಿದ್ದೀನಿ. ದಯವಿಟ್ಟು ಹೀಗೆ ನನ್ನೊಂದಿಗೆ ಶಾಶ್ವತವಾಗಿ ಇರಿ. ಇಂದಿನಿಂದ ನಾನು ಅದೇ ಜವಾಬ್ದಾರಿ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋದನ್ನ ಮುಂದುವರಿಸ್ತೀನಿ ಅಂತ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ.